ನಮಸ್ಕಾರ ವೀಕ್ಷಕರೇ, ಹಿಂದಿನ ಎಪಿಸೋಡಲ್ಲಿ ನಾವು ಸ್ಕಿನ್ ಕೇರ್ ಮತ್ತು ಬಾಡಿ ಕೇರ್ ಬಗ್ಗೆ ತಿಳ್ಕೊಂಡಿದ್ವಿ. ಇಂದಿನ ಎಪಿಸೋಡಲ್ಲಿ ನಾವು ಹಲವಾರು ಫೇಸ್ ಪ್ಯಾಕ್ ಮತ್ತು ಲಿಪ್ ಸ್ಕ್ರಬ್ ಮತ್ತು ಲಿಪ್ ಕೇರ್ ಮತ್ತು ಹಲವಾರು ಸೀರಮ್ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಈಗ ಮೊದಲನೇದಾಗಿ ನಾವು ಈ ಬಾಡಿ ಆರ್ಡರ್ನ ಹೇಗೆ ತಡಿಬೋದು ಅನ್ನೋದ್ರ ಬಗ್ಗೆ ನೋಡೋಣ. ಕೆಲವ್ರಿಗೆ ಏನೇ ಮಾಡಿದ್ರೂ ತುಂಬ ಬಾಡಿ ಸ್ಮೆಲ್ ಬರ್ತಾ ಇರುತ್ತೆ. ಎಷ್ಟೇ ಪರ್ಫ್ಯೂಮ್ ಹಾಕೊಂಡ್ರು ಅದು 1 ಅವರ್ ಅಥವಾ 2 ಅವರ್ಸ್ ಮೇಲೆ ನಿಲ್ಲಲ್ಲ, ಮತ್ತು ಅದು ಬಾಡಿ ಸ್ಮೆಲ್ ಹಾಗೆ ಬರ್ತಾ ಇರುತ್ತೆ. ಇಂಥವ್ರು ಏನು ಮಾಡ್ಬೋದು, ಸ್ನಾನ ಮಾಡೋ ನೀರಿಗೆ ಫಿಟ್ಕರಿ ಅಥವಾ ಆಲಮ್ ಅಂತ ಏನು ಹೇಳ್ತೀವಿ ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಇದರಿಂದ ಸ್ನಾನ ಮಾಡೋದ್ರಿಂದ ದುರ್ವಾಸನೆ ಏನು ಬಾಡಿಯಿಂದ ಬರುತ್ತೆ ಅದನ್ನು ನಾವು ತಡೆಗಟ್ಬೋದು. ಹಾಗೆ ಮತ್ತು ಕೆಲವ್ರಿಗೆ ಪ್ರಾಬ್ಲಮ್ ಇರುತ್ತೆ, ಅಂಡರ್ ಆರ್ಮ್ಸ್ ತುಂಬ ಡಾರ್ಕ್ನೆಸ್ ಇರುತ್ತೆ. ಅಂದರೆ ಈಗ ಡ್ಯೂ ಟು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರ್ಬೋದು ಅಥವಾ ಪಿಗ್ಮೆಂಟೇಷನ್ ಥರ ಆಗ್ಬಿಟ್ಟಿರುತ್ತೆ. ಏನೇ ಮಾಡಿದ್ರೂ ಆ ಕಪ್ಪು ಕಲೆ ಹೋಗ್ತಾ ಇರೋದಿಲ್ಲ. ಕೆಲವ್ರಿಗೆ ಸ್ಲೀವ್ಲೆಸ್ ಡ್ರೆಸ್ಗಳು ಹಾಕೊಳ್ಳೋದಕ್ಕಾಗಲಿ ಅಥವಾ ತುಂಬ ಹಿಂಸೆ ಆಗ್ತಾ ಇರುತ್ತೆ. ಇಂಥವ್ರು ಏನು ಮಾಡ್ಬೋದು ಅಂದರೆ ಇದಕ್ಕಾಗಿ ಒಂದು ಪ್ಯಾಕ್ನ ನಾನು ಹೇಳ್ತಾ ಹೋಗ್ತೀನಿ. ಇದಕ್ಕೆ ನಾವು ಮನೇಲಿ ಇರುವಂಥ ರೈಸ್ ಪೌಡರ್ ಅಂದರೆ ಅಕ್ಕಿ ಹಿಟ್ಟನ್ನ ತಗೋಬೇಕಾಗತ್ತೆ. ಅದ್ರ ಜೊತೆಗೆ ಸ್ವಲ್ಪ ಕಾಫಿ ಪೌಡರ್, ಇದಕ್ಕೆ ಸ್ವಲ್ಪ ಗ್ಲಿಸರಿನ್. ಏನಕ್ಕೆ ನಾವು ಗ್ಲಿಸರಿನ್ನ ಆ್ಯಡ್ ಮಾಡ್ತೀವಿ ಅಂದರೆ ಗ್ಲಿಸರಿನಲ್ಲಿ ತುಂಬ ಮಾಯಿಶ್ಚರ್ ಅಂಶ ಇರುತ್ತೆ. ಸೊ ಇದು ಬೇಗ ನಮ್ಮ ಬಾಡಿನ ಡ್ರೈ ಮಾಡಲ್ಲ, ನಮ್ಮ ಬಾಡಿಯಲ್ಲಿರುವಂಥ ನ್ಯಾಚುರಲ್ ಆಯಿಲ್ನ ರಿಟೈನ್ ಮಾಡ್ತಾ ಹೋಗುತ್ತೆ. ಮತ್ತು ಅಕ್ಕಿ ಹಿಟ್ಟು ಏನಕ್ಕೆ ಅಂದರೆ ಅಕ್ಕಿ ಹಿಟ್ಟಲ್ಲಿ ನಮಗೆ ನ್ಯಾಚುರಲ್ ಆಗಿ ಒಂದು ವೈಟ್ನಿಂಗ್ ಏಜೆಂಟ್ ಇರುತ್ತೆ. ಇವಾಗ ಟ್ರೆಂಡಿಂಗಲ್ಲಿ ಇರೋದು ಕೊರಿಯನ್ ಸ್ಕಿನ್ ಅಂತ ನಾವೇನು ಹೇಳ್ತೀವಿ, ಕೊರಿಯನ್ ಎಲ್ಲ ರೆಮಿಡೀಸ್ ಎಲ್ಲ ಮಾಡ್ಕೊಳ್ತಾ ಇದ್ದಾರೆ. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಬಂದು ಅಕ್ಕಿ. ಈ ಅಕ್ಕಿ ಹಿಟ್ಟನ್ನ ನಾವು ಯೂಸ್ ಮಾಡೋದ್ರಿಂದ ಅದು ನ್ಯಾಚುರಲ್ ವೈಟನಿಂಗ್ ಕೊಡುತ್ತೆ. ಸೊ ಈ ಅಕ್ಕಿ ಹಿಟ್ಟು ಮತ್ತು ಕಾಫಿ ಪೌಡರ್, ಕಾಫಿ ಪೌಡರಲ್ಲಿ ಏನಿರುತ್ತೆ ಅಂದರೆ ಆ್ಯಂಟಿ ಆಕ್ಸಿಡೆಂಟ್ಸ್ ಜಾಸ್ತಿ ಇರುತ್ತೆ. ಸೊ ಈ ಆ್ಯಂಟಿ ಆಕ್ಸಿಡೆಂಟ್ಸ್ ಏನು ಮಾಡುತ್ತೆ, ನಮ್ಮ ಸ್ಕಿನ್ ಗ್ಲೋಗೆ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ ಮತ್ತು ಪಿಗ್ಮೆಂಟೇಷನ್ನ ದೂರ ಮಾಡೋದ್ರಲ್ಲಿ ಇದು ಹೆಲ್ಪ್ ಮಾಡುತ್ತೆ. ಮತ್ತು ಇದಕ್ಕೆ ನಾವು ಗ್ಲಿಸರಿನು, ಅಕ್ಕಿ ಹಿಟ್ಟು, ಕಾಫಿ ಪೌಡರು, ಇದಕ್ಕೆ ಸ್ವಲ್ಪ ಕೋಕೋನಟ್ ಆಯಿಲು ಮತ್ತು ಈನೋ ಪೌಡರ್. ಈನೋ ಪೌಡರ್ ನಿಮಗೆಲ್ಲ ಅಂಗಡೀಲಿ ಸಿಕ್ಕೇ ಸಿಗುತ್ತೆ. ಇಲ್ಲ ನನ್ನ ಹತ್ರ ಈನೋ ಪೌಡರ್ ಇಲ್ಲ ಅನ್ನೋರು ಮನೆಯಲ್ಲಿ ಸಿಗುವಂಥ ಬೇಕಿಂಗ್ ಸೋಡಾ ತೊಗೋಬೋದು. ಈ ಬೇಕಿಂಗ್ ಸೋಡಾ ಮತ್ತು ನಿಂಬೆಹಣ್ಣು ಇದಿಷ್ಟನ್ನು ಒಂದು ಮಿಕ್ಸ್ಚರ್ ಮಾಡಿಕೊಂಡು ಸ್ನಾನಕ್ಕೆ ಮುಂಚೆ ಇದನ್ನು ಒಂದು 10ರಿಂದ 15 ನಿಮಿಷ ಅಂಡರ್ ಆರ್ಮ್ಸ್ ಮತ್ತು ನಿಮ್ಗೆ ಎಲ್ಲೆಲ್ಲಿ ಡಾರ್ಕ್ ಪ್ಯಾಚಸ್ ಅಂತ ಅನ್ಸತ್ತೆ ನೀವು ಇದನ್ನು ಹಚ್ಕೋಬೋದು. ಹಚ್ಕೊಂಡು ಒಂದು 10 ನಿಮಿಷ ಆದಮೇಲೆ ನಿಂಬೆಹಣ್ಣು ಸಿಪ್ಪೆ ಸಹಾಯದಿಂದ ಇದನ್ನು ತಿಕ್ಕಬೇಕು. ಇದನ್ನು ತಿಕ್ಕಿ ತೊಳೆಯೋದ್ರಿಂದ ನಿಮಗೆ ಕ್ರಮೇಣ ಈ ಡಾರ್ಕ್ ಆರ್ಮ್ಸ್ ಅನ್ನೋದು ಏನಿರತ್ತೆ ಅದು ಕ್ರಮೇಣ ತಿಳಿ ಆಗ್ತಾ ಬರುತ್ತೆ. ಸೊ ಈ ಸ್ವಲ್ಪ ವೈಟನಿಂಗ್ ಕೂಡ ನಿಮಗೆ ಕೊಡುತ್ತೆ. ಸೊ ಇದಾದ್ಮೇಲೆ ನೀವು ಸ್ನಾನ ಆದಮೇಲೆ ಡೈಲಿ ಆಲಮ್ನ ಯೂಸ್ ಮಾಡಬೇಕಾಗತ್ತೆ. ನಿಮ್ಮ ಗ್ರಂಥಿಗೆ ಅಂಗಡಿಲಿ ಅಥವಾ ನಮ್ಮ ಸೂಪರ್ ಮಾರ್ಕೆಟಲ್ಲಿ ಸ್ಕ್ವೇರ್ ಆಗಿ ಆಲಮ್ ಸಿಗುತ್ತೆ. ಇದನ್ನು ತಗೊಂಬಂದು ಇಟ್ಕೊಂಡು ಸ್ನಾನ ಆದ ನಂತರ ಈ ಎರಡು ಆರ್ಮ್ಪಿಟ್ಸ್ಗೆ ನಾವು ಉಜ್ತಾ ಬಂದರೆ ಹೇರ್ ಗ್ರೋತ್ ಕೂಡ ಕಡಿಮೆ ಆಗುತ್ತೆ. ಜೊತೆಗೆ ನಾವು ಇದು ಏನಂತ ಮಾಯಿಶ್ಚರ್ ಕೂಡ ಕೊಡುತ್ತೆ, ಮತ್ತು ಸ್ಮೆಲ್ ಕೂಡ ಅವಾಯ್ಡ್ ಮಾಡುತ್ತೆ. ನೀವೇನು ಪರ್ಫ್ಯೂಮ್ ಹಾಕ್ತೀರಾ ಅದು ಇಡೀ ದಿನ ನಿಮ್ಮ ಬಾಡಿಲಿ ರಿಟೈನ್ ಆಗೋ ಥರ ಈ ಆಲಮ್ ಅಥವಾ ಫಿಟ್ಕರಿ ಹೆಲ್ಪ್ ಮಾಡುತ್ತೆ. ಮತ್ತು ಇನ್ನೊಂದು ನೆಕ್ಸ್ಟ್ ನಾವು ನೋಡಬೇಕಾಗಿರೋದು ಲಿಪ್ಪು. ಕೆಲವ್ರು ಹೇಳ್ತಾರೆ, ಏನು ನಾನು ತುಂಬ ಡಾರ್ಕ್ ಲಿಪ್ಸ್ಟಿಕ್ ಯೂಸ್ ಮಾಡ್ತೀನಿ, ಇದರಿಂದ ನನಗೆ ತುಂಬ ಬೇಗ ಲಿಪ್ಸ್ ಎಲ್ಲ ತುಂಬ ಪಿಗ್ಮೆಂಟಾಗಿ ಕಾಣಿಸ್ತಾ ಇದೆ, ಇಲ್ಲ ಡಾರ್ಕ್ ಲಿಪ್ಸ್ ಆಗ್ತಾ ಇದೆ ಅಂತ. ಇಲ್ಲ ಕೆಲವರು ಅದು ಏನಂದರೆ ಏನು ಸ್ಮೋಕಿಂಗ್ ಮಾಡೋದ್ರಿಂದ ಇರ್ಬೋದು ಅಥವಾ ಅವರ ಹ್ಯಾಬಿಟ್ಸಿಂದ ಇರ್ಬೋದು, ಕೆಲವ್ರಿಗೆ ತುಂಬ ಬೇಗ ಲಿಪ್ ಪಿಗ್ಮೆಂಟೆಡ್ ಆಗಿ ಕಾಣಿಸುತ್ತೆ. ಲೈಟ್ ಲಿಪ್ಸ್ಟಿಕ್ ಅವ್ರಿಗೆ ಹಾಕೊಳ್ಳೋಕೆ ಆಗೋದಿಲ್ಲ, ಯಾವಾಗಲೂ ಡಾರ್ಕ್ ಲಿಪ್ಸ್ಟಿಕ್ಕೇ ಹಾಕೋಬೇಕಾಗತ್ತೆ. ಇಂಥವ್ರು ಏನು ಮಾಡ್ಬೋದು ಅಂದರೆ, ಮನೇಲೇ ನಾವು ಸ್ಕ್ರಬ್ ಹೇಗೆ ರೆಡಿ ಮಾಡ್ಕೋಬೋದು ಅಂದರೆ, ಮನೇಲೇ ಎಲ್ಲರ ಮನೇಲೂ ಸಕ್ಕರೆ ಇದ್ದೇ ಇರುತ್ತೆ. ನಿಮ್ಮ ಹತ್ರ ವೈಟ್ ಶುಗರ್ ಇದ್ದರೆ ವೈಟ್ ಶುಗರ್ ತೊಗೊಳ್ಳಿ, ಇಲ್ಲ ಬ್ರೌನ್ ಶುಗರ್ ಇದ್ದರೆ ಬ್ರೌನ್ ಶುಗರ್ ಆಲ್ಸೋ ಓಕೆ. ಒಂದು ಕಪ್ ತೊಗೊಂಡು ಅದಕ್ಕೆ ನೀವು ಒಂದು 2 ಸ್ಪೂನು ಶುಗರ್ ಹಾಕೋಬೇಕಾಗತ್ತೆ. ಇದಕ್ಕೆ ಅರ್ಧ ನಿಂಬೆಹಣ್ಣು, ಮತ್ತು ನಿಮ್ಮಲ್ಲಿ ಒಂದು ಪಿಂಕ್ ಕಲರ್ ಅಥವಾ ರೆಡ್ ಕಲರ್ ರೋಸ್ ಇದ್ದರೆ ಆ ರೋಸ್ ಪೆಟಲ್ಸು ಇದನ್ನು ಸ್ವಲ್ಪ ಕ್ರಷ್ ಮಾಡಿ ಇದಕ್ಕೆ ಹಾಕಬೇಕಾಗತ್ತೆ. ಜೊತೆಗೆ ನಿಂಬೆಹಣ್ಣು ಜೊತೆಗೆ ಕೋಕೋನಟ್ ಆಯಿಲು, ಇದಿಷ್ಟನ್ನು ಒಂದು ಒಳ್ಳೆ ಮಿಕ್ಸ್ಚರ್ ಮಾಡಿ ನೀವು ಸ್ನಾನ ಮಾಡೋಕ್ಕೆ ಮುಂಚೆ ಇದನ್ನು ಚೆನ್ನಾಗಿ ಲಿಪ್ನ ಸ್ಕ್ರಬ್ ಮಾಡಬೇಕಾಗತ್ತೆ. ಲಿಪ್ನ ಸ್ಕ್ರಬ್ ಮಾಡ್ತಾ ಬರ್ತಿದ್ದಂಗೆ ಈ ನಿಂಬೆಹಣ್ಣಲ್ಲಿ ಇರುವಂತಹ ಆಸಿಡಿಕ್ ಅಂಶ ಏನಾಗತ್ತೆ, ನಮ್ಮ ಲಿಪ್ನ ಕಾಲಕ್ರಮೇಣ ಇದು ತಿಳಿ ಆಗ್ಸತ್ತೆ. ಮತ್ತು ಶುಗರ್ ಏನಾಗುತ್ತೆ, ನಮ್ಮ ಹೇಗೆ ನಮ್ಮ ಬಾಡಿ ಮೇಲೆ ಡೆಡ್ ಸೆಲ್ಸ್ ಇರುತ್ತೆ, ಹಾಗೆ ನಮ್ಮ ತುಟಿ ಮೇಲೂ ಡೆಡ್ ಸೆಲ್ಸ್ ಬೆಳೀತಾ ಹೋಗುತ್ತೆ. ಸೊ ಇದು ಬೇಡವಾದ ಒಂದು ಸ್ಕಿನ್ನ ಇದನ್ನು ತೆಗೆದು ಹಾಕತ್ತೆ. ಯಾವಾಗ ಅದು ಆಚೆ ಲೇಯರ್ ಒಂದು ಲೇಯರ್ ಇದು ತೆಗೆಯುತ್ತೆ, ಆವಾಗ ನಮ್ಮ ಸ್ಕಿನ್ ಆಟೋಮೆಟಿಕ್ ಆಗಿ ನಮ್ಮ ನ್ಯಾಚುರಲ್, ನಮ್ಮ ಮೊದಲು ಹೇಗಿತ್ತು ನಮ್ಮ ತುಟಿ ಅದೇ ಥರ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದ್ರ ಜೊತೆಗೆ ಈ ನಾವು ಏನು ಕೊಬ್ಬರಿ ಎಣ್ಣೆ ನಾವು ಏನು ಯೂಸ್ ಮಾಡಿರ್ತೀವಿ ಎಲ್ರಿಗೂ ಗೊತ್ತೇ ಇದೆ. ಕೊಬ್ಬರಿ ಎಣ್ಣೆಯಲ್ಲಿ ನ್ಯಾಚುರಲ್ ಆಗಿ ಮಾಯಿಶ್ಚರ್, ನಾವು ನ್ಯಾಚುರಲ್ ಮಾಯಿಶ್ಚರೈಸರ್ ಅಂತಲೇ ಅದನ್ನು ಕರಿತೀವಿ. ಸೊ ಇದೇನಾಗುತ್ತೆ, ಒಂದು ತುಟಿಗೆ ಮಾಯಿಶ್ಚರ್ ಕೊಡುತ್ತೆ. ನಮ್ಮ ಲಿಪ್ಸ್ ಯಾವಾಗ ತುಂಬ ಡ್ರೈ ಆಗ್ತಾ ಬರುತ್ತೆ ಆವಾಗ ಅದ್ರ ಮೇಲೆ ನಮ್ಮ ಲಿಪ್ಸ್ ಮೇಲೆ ತುಂಬ ರಿಂಕಲ್ಸ್ ಕಾಣಿಸುತ್ತೆ, ಪಿಗ್ಮೆಂಟೆಡ್ ಆಗಿ ಕಾಣಿಸುತ್ತೆ. ಸೊ ಈ ಒಂದು ನಾವು ಕೊಕೊನಟ್ ಆಯಿಲ್ ಯೂಸ್ ಮಾಡೋದ್ರಿಂದ ನಮ್ಮ ಲಿಪ್ಸ್ ತುಂಬ ತಿಳಿಯಾಗಿ ಮತ್ತು ತಿಳಿ ಬಣ್ಣ ಕಾಣಿಸುತ್ತೆ. ರೋಸ್ ಪೆಟಲ್ಸ್ ನಿಮಗೆ ಗೊತ್ತೇ ಇದೆ, ರೋಸ್ ಪೆಟಲ್ಸ್ ಕೂಡ ನಮಗೆ ಮಾಯಿಶ್ಚರ್ ಕೊಡುತ್ತೆ, ಒಳ್ಳೆ ಕಲರ್ ಕೂಡ ಕೊಡುತ್ತೆ. ಸೊ ಈ ಒಂದು ಎಲ್ಲ ಮಿಕ್ಸ್ಚರಿಂದ ನಾವು ಲಿಪ್ ಸ್ಕ್ರಬ್ ಮಾಡ್ಕೋತಾ ಅಂದರೆ ವೀಕ್ಲಿ ಒನ್ಸ್ ಅಥವಾ ದಿನ ಬಿಟ್ಟು ದಿನ ನಿಮ್ಮ ಪ್ರಾಬ್ಲಮ್ ಹೇಗಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಂಗೆ ತುಂಬ ಪಿಗ್ಮೆಂಟೆಡ್ ಇದೆ ಅಂತ ಅನ್ನೋರು 3 ದಿನಕ್ಕೆ ಒಂದ್ಸಲ ಯೂಸ್ ಮಾಡ್ಬೋದು. ಇಲ್ಲ ಓಕೆ ನನಗೇನು ಪ್ರಾಬ್ಲಮ್ ಇಲ್ಲ ಅಂತ ಅನ್ನೋರು ಇದನ್ನು ಕೂಡ ಇವರು ವಾರಕ್ಕೊಂದ್ಸಲ ಯೂಸ್ ಮಾಡ್ತಾ ಬಂದರೆ ಲಿಪ್ಸು ತುಂಬ ತಿಳಿಯಾಗಿ ಮತ್ತು ಸಾಫ್ಟನ್ ಆಗಿ ಪ್ಲಂಪಿಯಾಗಿ ಇರುತ್ತೆ. ಮತ್ತು ಕೆಲವ್ರು ಕೇಳ್ತಾರೆ, ನನಗೆ ಲಿಪ್ ಇಂಜೆಕ್ಷನ್ ಎಲ್ಲ ಮಾಡಿಸ್ಕೊಳಕ್ಕೆ ಇಷ್ಟ ಇಲ್ಲ, ಬಟ್ ನನಗೆ ಲಿಪ್ಸ್ ಸ್ವಲ್ಪ ಪ್ಲಂಪಿಯಾಗಿ ಕಾಣಿಸ್ಬೇಕು, ನನ್ನ ತುಟಿ ತುಂಬ ತೆಳುವಾಗಿದೆ ಅಂತ. ಈ ಥರ ಇರೋರು ಸಿನಮನ್ ಸಿನಮನ್ ಪೌಡರ್, ಎಲ್ಲರ ಮನೇಲೂ ಸಿನಮನ್ ಪೌಡರ್ ಇದ್ದೇ ಇರುತ್ತೆ. ಈ ಸಿನಮನ್ ಪೌಡರ್ ಅಂದರೆ ಚಕ್ಕೆ ಪುಡಿ. ಚಕ್ಕೆನ ಪುಡಿ ಮಾಡಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಹನಿ, ನಿಮ್ಗೆಲ್ರಿಗೂ ಗೊತ್ತಿರೋ ಹಂಗೆ ಹನಿ ಕೂಡ ಮಾಯಿಶ್ಚರ್ ಇರುತ್ತೆ ಇದ್ರಲ್ಲಿ ತುಂಬ. ಸೊ ಈ ಹನಿನ ನಾವು ಲಿಪ್ ಅಂದರೆ ಏನು ಚಕ್ಕೆ ಪುಡಿಯಲ್ಲಿ ಮಿಕ್ಸ್ ಮಾಡಿ ಇದನ್ನು ಕೂಡ ನಾವು ಲಿಪ್ ಸ್ಕ್ರಬ್ನ ಮಾಡಬೇಕಾಗತ್ತೆ. ಲಿಪ್ ಸ್ಕ್ರಬ್ ಮಾಡಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ನಾವು ಇದನ್ನು ಒಂದು ಒಣಗಿರೋ ಬಟ್ಟೆಯಲ್ಲಿ ಒರೆಸೋದ್ರಿಂದ ನಮ್ಮ ಲಿಪ್ ತಾನಾಗೆ ಪ್ಲಂಪಿಯಾಗಿ ಮತ್ತು ಫುಲ್ ಪಿಂಕಿಶ್ ಆಗಿ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಹಾಗೆ ಮುಂದಿನ ಎಪಿಸೋಡಲ್ಲಿ ಮತ್ತಷ್ಟು ಮಾಹಿತಿಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.